ನಮಸ್ತೆ, ನನ್ನ ಹೆಸರು ಮಧು. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀರಲಗಿ. ನಾವು 2024-25ನೇ ಸಾಲಿನ ಶಿಕ್ಷಣ ಪ್ರವಾಸವನ್ನು ಹಮ್ಮಿಕೊಂಡಿದ್ದೇವೆ. ನನಗೆ ಬಂದಂಥ ವಿಷಯ ಅರಮನೆ. ನಾನು ಅರಮನೆಯ ಬಗ್ಗೆ ಕಿರುಪರಿಚಯವನ್ನು ಮಾಡುತ್ತಿದ್ದೇನೆ. ಮೈಸೂರು ನಗರವನ್ನು ಅರಮನೆ ನಗರವೆಂದು ಕರೆಯುತ್ತಾರೆ. ಆದ್ದರಿಂದ ಅರಮನೆ ಪ್ರವಾಸಿ ಆಕರ್ಷಣೆಯಾಗಿದೆ. ಇದಲ್ಲದೆ ಜಗನ್ಮೋಹನ್ ಅರಮನೆ ಎಂಬ ಪ್ರಸಿದ್ಧ ಮೈಸೂರು ಅರಮನೆ. ಇದಲ್ಲದೆ ಜಯಲಕ್ಷ್ಮೀ ವಿಲಾಸ, ಲಲಿತ್ ಮಹಲ್ಗಳನ್ನು ಹೊಂದಿದೆ. ಮೈಸೂರು ನಗರ ಎಂದು ಸಹ ಹೆಸರು. ಈ ಅರಮನೆಯಲ್ಲಿ ಕೆಲವು ಮುಖ್ಯ ಮೈಸೂರು ಅರಮನೆ, ಮುಖ್ಯವಾಗಿ ಅರಮನೆ ಅಂಬಾವಿಲಾಸ 1897ರಲ್ಲಿ ಕಟ್ಟಲಾರಂಭಿಸಿ 1912ರಲ್ಲಿ ಸಿದ್ಧವಾದ ಅರಮನೆ ಪ್ರತಿ ಭಾನುವಾರ ಸಂಜೆ ಸಾವಿರಾರು ದೀಪಗಳಿಂದ ಸುಂದರ ದೃಶ್ಯ. ರಾಜೇಂದ್ರ ವಿಲಾಸ ಅರಮನೆ, ಇದಕ್ಕೆ ಬೇಸಿಗೆ ಚಾಮುಂಡಿ ಬೆಟ್ಟದ ಮೇಲೆ ಇದೆ. ಜಗನ್ಮೋಹನ್ ಅರಮನೆ, ಈ ಅರಮನೆಯಲ್ಲಿ ಇದು ಒಂದು ಕಲಾವಿದರ ಕಲಾ ಸಂಗ್ರಹಾಲಯವಾಗಿ ರಾಜಾ ರವಿವರ್ಮ ಮೊದಲಾದ ಅನೇಕ ಪ್ರಸಿದ್ಧ ಕಲಾವಿದರ ಚಿತ್ರಕೃತಿಗಳನ್ನು ಇಲ್ಲಿ ಕಾಣಬಹುದು. ಜಯಲಕ್ಷ್ಮೀ ವಿಲಾಸ ಅರಮನೆ, ಇದು ಈಗ ಮೈಸೂರು ವಿಶ್ವವಿದ್ಯಾಲಯದ ಮಾನಸ ಗಂಗೋತ್ರಿ ಆವರಣದಲ್ಲಿ ಜನಪದ ವಸ್ತು ಸಂಗ್ರಹಾಲಯವಾಗಿ ಕಂಡುಬರುತ್ತದೆ. ಲಲಿತ್ ಮಹಲ್ ಅರಮನೆ, ಈಗ ಇದು ಪ್ರವಾಸಿ ಅಧ್ಯಯನ ನಡೆಸುವ ಅಭಿವೃದ್ಧಿ ನಿಗಮವು ಹೋಟೆಲ್ ಆಗಿ ಕಂಡುಬರುತ್ತದೆ. ಮುಖ್ಯ ಮೈಸೂರು ಅರಮನೆ ಈಗ ಕರ್ನಾಟಕ ಸರ್ಕಾರದ ಕೈಯಲ್ಲಿದ್ದರೂ ಒಂದು ಭಾಗವನ್ನು ಇಂದಿನ ರಾಜಮನೆತನಕ್ಕೆ ಬಿಟ್ಟುಕೊಡಲಾಗಿದೆ. ಅಂಬಾರಿಯ ತೂಕ 680 ಕೆಜಿ ಇದ್ದದ್ದು, ಚಿನ್ನದ ಪ್ರಮಾಣ 80 ಕೆಜಿ. ಇದನ್ನು ಕಟ್ಟಿದವರು ಹೆನ್ರಿ ಯುರ್ಕಿನ್. ಧನ್ಯವಾದಗಳು.